ಮಕ್ಕಳೇ, ಜಮದಗ್ನಿ ಮಹಾಮುನಿಗಳಲ್ಲಿ ಹೆಂಡತಿಯಾದಂತಹ ರೇಣುಕಾದೇವಿಯು ಒಂದು ಬಯಕೆಯನ್ನು ವ್ಯಕ್ತಪಡಿಸುತ್ತಾಳೆ. ಏನದು? ಪತಿದೇವ, ನಮಗೆ ಈಗಾಗಲೇ ನಾಲ್ಕು ಮಕ್ಕಳಿದ್ದಾರೆ ಸತ್ಯ. ನಮಗೆ ಬ್ರಹ್ಮಜ್ಞಾನಿಯಾದಂತಹ ಮಹಾ ತಪಸ್ವಿಯಾಗಬಲ್ಲಂತಹ ಓರ್ವ ಪುತ್ರನನ್ನು ತಾವು ಕರುಣಿಸಬೇಕು ಎಂಬುದಾಗಿ ಕೇಳಿಕೊಂಡಳಂತೆ. ಆಗ ಜಮದಗ್ನಿ ಮಹಾಮುನಿಗಳು, ನೋಡು ರೇಣುಕಾ, ದೇವರು ಏನನ್ನ ಕೊಟ್ಟಿದ್ದಾನೆಯೋ ಅದನ್ನು ನಾವು ಸ್ವೀಕರಿಸಿ ಅದೇ ನಮಗೆ ಮಹಾಪ್ರಸಾದವೆಂದು ಬದುಕಬೇಕು. ಅದೇ ಜೀವನ. ಬ್ರಹ್ಮ ನಮಗೆ ಕೊಟ್ಟದ್ದು ವರವೆಂದು ತಿಳಿದುಕೊಳ್ಳಬೇಕು ಎಂದು ಸಮಾಧಾನಪಡಿಸಿದರಂತೆ. ಆದರೆ ರೇಣುಕಾದೇವಿಗೆ ಇನ್ನೊಂದು ಪುತ್ರನನ್ನು ಪಡೆಯಬೇಕೆಂಬ ಮಹತ್ವಾಕಾಂಕ್ಷೆ ಹೇಳಿದಳು, ಒತ್ತಾಯಿಸಿದಳು. ಕೊನೆಯಲ್ಲಿ ಜಮದಗ್ನಿ ಮಹಾಮುನಿಗಳು ಒಂದು ಮಾವಿನ ಹಣ್ಣನ್ನು ಮಂತ್ರಿಸಿ ಈ ಹಣ್ಣಿನ ಸತ್ವವನ್ನು ಭುಂಜಿಸು ಎಂದು ಹೇಳಿದರಂತೆ. ಅಷ್ಟರಲ್ಲಿ ಅದೇ ಸಮಯದಲ್ಲಿ ಗಾದಿರಾಜನು ತನ್ನ ಹೆಂಡತಿಯೊಂದಿಗೆ ಜಮದಗ್ನಿ ಮಹಾಮುನಿಗಳ ಆಶ್ರಮಕ್ಕೆ ಬರ್ತಾನೆ. ಅವನು ಬಂದು ಮಹಾಮುನಿಗಳಲ್ಲಿ, ಜಮದಗ್ನಿ ಮಹಾಮುನಿಗಳೇ, ನನಗೆ ಮಕ್ಕಳಿಲ್ಲ. ಮಕ್ಕಳಿಲ್ಲದೆಯೇ ಮುಂದೆ ನಮ್ಮ ದೇಶ ಅರಾಜಕವಾಗಬಹುದು. ರಾಜನಿಲ್ಲದೆಯೇ ಮಕ್ಕಳೆಲ್ಲರೂ ಪ್ರಜೆಗಳಿಗೆಲ್ಲರೂ ತೊಂದರೆಯಾಗಬಹುದು. ನಾನು ಪ್ರಜೆಗಳನ್ನು ಮಕ್ಕಳಂತೆಯೇ ನೋಡಿದ್ದೇನೆ. ನಮಗೂ ಸಂತಾನವಿಲ್ಲದೆ ಮೋಕ್ಷವಿರಲಾರದು. ಆದ್ದರಿಂದ ನಮಗೆ ಒಂದು ಮಹಾವೀರನಾದಂತಹ ವಿರೋಧಿಗಳನ್ನು ದುಷ್ಟರನ್ನು ಚೆಂಡಾಡಬಲ್ಲಂತಹ ಮಗನನ್ನು ಕರುಣಿಸಬೇಕು ಎಂಬುದಾಗಿ ಪ್ರಾರ್ಥಿಸಿಕೊಂಡರಂತೆ. ಆಗಲೂ ಕೂಡ ಜಮದಗ್ನಿ ಮುನಿಗಳು ಮಹಾಮುನಿಗಳು ಹೇಳ್ತಾರೆ, ದೇವರು ಕೊಟ್ಟದ್ದು ಪ್ರಸಾದ, ಸ್ವೀಕರಿಸಬೇಕು. ಆಗ ಮತ್ತೆ ಪುನಃ ಗಾದಿರಾಜ ಮತ್ತು ಅವನ ಹೆಂಡತಿ ಪ್ರಾರ್ಥಿಸಿಕೊಳ್ಳುತ್ತಾರಂತೆ, ನಮಗೆ ಒಬ್ಬ ಮಹಾವೀರನಾದಂತಹ ಮಗನನ್ನು ಕರುಣಿಸಿ ಪ್ರಭು. ಆಗ ಜಮದಗ್ನಿ ಮಹಾಮುನಿಗಳು ಮತ್ತೆ ಒಂದು ಮಾವಿನ ಹಣ್ಣನ್ನು ತೆಗೆದುಕೊಂಡು ಮಂತ್ರಿಸಿ, ಇದು ನಿನಗೆ ವೀರನಾದಂತಹ ದುಷ್ಟರನ್ನು ಸಂಹಾರ ಮಾಡಬಲ್ಲಂತಹ ಮಗನೇ ಹುಟ್ಟುತ್ತಾನೆ ಎಂಬುದಾಗಿ ಕೊಡ್ತಲಂತೆ ಮತ್ತು ಮಾವಿನ ಹಣ್ಣಿನ ಸತ್ವವನ್ನು ತಿನ್ನಿ ಎಂಬುದಾಗಿ ಹೇಳಿದರಂತೆ. ಮತ್ತು ಈ ದಿನ ನೀವು ಹೊರಗಿನಿಂದ ಬಂದಂಥವರು, ನಮ್ಮ ಮನೆಯಲ್ಲಿಯೇ ನಮ್ಮ ಆಶ್ರಮದಲ್ಲಿಯೇ ವಿಶ್ರಾಂತಿಯನ್ನು ಪಡೆದುಕೊಂಡು ಬೆಳಗಾಗಿ ಹೋಗುವಿರಂತೆ ಎಂಬುದಾಗಿ ಹೇಳ್ತಾರೆ. ಸಂಜೆ ರೇಣುಕಾದೇವಿ ಮತ್ತು ಗಾದಿರಾಜನ ಹೆಂಡತಿ ಅವರಿಗೆ ಕೊಟ್ಟಂತಹ ಮಾವಿನ ಹಣ್ಣನ್ನು ತಿನ್ನುತ್ತಾರೆ ಮತ್ತು ಅದರ ಓಟೆಯನ್ನು ಅಲ್ಲೇ ಎಸೆಯುತ್ತಾರೆ. ತಿಂದು ಹೋಗಿ ಮಹಾಮುನಿಗಳಲ್ಲಿ ಹೇಳ್ತಾರೆ, ನಾವು ಹಣ್ಣನ್ನು ತಿಂದೆವು, ಆದರೆ ಅವರು ಪ್ರಾಜ್ಞರು ಮಹಾಮುನಿಗಳು ಹೇಳಿದರು, ನೀವು ಮಾವಿನ ಹಣ್ಣನ್ನು ತಿಂದು ಓಟೆಯನ್ನು ಎಸೆದಿದ್ದೀರಿ, ನಾನು ಸತ್ವವನ್ನು ತಿನ್ನುವ ಬಗ್ಗೆ ಹೇಳಿದ್ದೇನೆ, ಓಟೆಯ ಒಳಗಿನ ಗಳನ್ನು ತಿಂದರೆ ಸತ್ವವನ್ನು ತಿಂದಂತಾಗುತ್ತದೆ ಎಂಬುದಾಗಿ ಹೇಳಿದಾಗ ಪುನಃ ಇಬ್ಬರು ಮಹಿಳೆಯರು ಓಡಿ ಹೋಗಿ ಆ ಓಟೆಯನ್ನು ತೆಗೆದು ಸತ್ವವನ್ನು ಭುಂಜಿಸಿದರಂತೆ. ಕೆಲವು ಕಾಲ ಕಳೆದ ಮೇಲೆ ಇಬ್ಬರಿಗೂ ಒಂದೊಂದು ಮಕ್ಕಳು ಜನಿಸಿದರು, ಬೆಳೆದರು. ಆದರೆ ರೇಣುಕಾದೇವಿಗೆ ಹುಟ್ಟಿದಂತಹ ಮಗನು ಮಹಾವೀರನು, ಶಕ್ತಿವಂತನು, ದುಷ್ಟರಿಗೆ ಭಯಂಕರನಾದವನು ಆದರಂತೆ. ಅವನಿಗೆ ಪರಶುರಾಮ ಎಂಬುದಾಗಿ ಅವರು ಹೆಸರನ್ನು ಇಟ್ಟಿದ್ದರು. ಅದೇ ರೀತಿಯಾಗಿ ಗಾದಿರಾಜನ ಮಗನು ಮಹಾ ತಪಸ್ವಿಯಾಗಿಯೂ ಮಹಾಜ್ಞಾನವನ್ನು ಹೊಂದಿದವನಾಗಿ ಬೆಳೆದನಂತೆ. ಅವನಿಗೆ ವಿಶ್ವಕ್ಕೆ ಅವನು ಪ್ರಸಿದ್ಧಿಯಾದ್ದರಿಂದ ಅವನಿಗೆ ವಿಶ್ವಾಮಿತ್ರ ಎಂದು ಹೆಸರಿಟ್ಟರಂತೆ. ಕೊನೆಗೆ ಬಂದು ಗಾದಿರಾಜನು ಕೂಡ ಜಮದಗ್ನಿ ಮಹರ್ಷಿಗಳಲ್ಲಿ ಬಂದು ಪ್ರಶ್ನಿಸಿದನಂತೆ, ಗುರುದೇವ, ನಿಮ್ಮ ಪವಿತ್ರವಾದಂತಹ ಮಂತ್ರಗಳಿಂದ ಪ್ರಸಾದ ರೂಪದಲ್ಲಿ ನಾವು ಮಾವಿನ ಹಣ್ಣನ್ನು ತಿಂದು ಮಕ್ಕಳನ್ನು ಪಡೆದೆವು. ಆದರೆ ನೀವು ಹೇಳಿದ ಹಾಗೆಯೇ ನಮಗೆ ಮಕ್ಕಳಲ್ಲಿ ಗುಣ ಬರಲಿಲ್ಲ.
ಯಾಕೆ ಎಂಬುದಾಗಿ ಪ್ರಶ್ನೆ ಮಾಡಿದರಂತೆ. ಜ್ಞಾನಿಗಳಾದಂತಹ ಜಮದಗ್ನಿ ಮಹಾಮುನಿಗಳು ಹೇಳಿದರು, ನೋಡಿ, ಮಂತ್ರದ ಪ್ರಭಾವ ಅದಲ್ಲ. ಮಾವಿನ ಓಟೆಯನ್ನು ತಿಂದು ಎಸೆದಾಗ ಅಲ್ಲಿಯೇ ಇದ್ದಂತಹ ಕಲ್ಲಿಗೆ ತಾಗಿ ಮಾವಿನ ಹಣ್ಣುಗಳು ಆಚೀಚೆ ಆಗಿದ್ದವು. ಯಾವ ಮಾವಿನ ಹಣ್ಣನ್ನು ರೇಣುಕಾದೇವಿಯು ತಿನ್ನಬೇಕಾಗಿತ್ತೋ ಅದನ್ನು ನಿನ್ನ ಮಡದಿ ತಿಂದಿದ್ದಾಳೆ. ನಿನ್ನ ಮಡದಿ ಯಾವ ಓಟೆಯನ್ನು ತಿನ್ನಬೇಕಾಗಿತ್ತೋ ಅದನ್ನು ರೇಣುಕಾದೇವಿ ತಿಂದಿದ್ದರಿಂದ ಪರಸ್ಪರ ಬದಲಾವಣೆಯಾಯಿತು. ಅದೇ ರೀತಿಯಾಗಿ ಮಕ್ಕಳು ಕೂಡ ಜನಿಸಿದರು. ಹಾಗಾಗಿ ಇದರಿಂದ ನಾವು ಬೇಸರ ಪಟ್ಟುಕೊಳ್ಳುವುದೋ ಅಥವಾ ವಿಧಿಯನ್ನು ಹಳಿಯುವುದೋ ಮಾಡುವುದಕ್ಕಿಂತ ನಾನು ಮೊದಲೇ ಹೇಳಿದ್ದೆನಲ್ಲ, ದೇವರು ಕೊಟ್ಟದ್ದನ್ನು ಪ್ರಸಾದವೆಂದು ಸ್ವೀಕರಿಸಬೇಕು, ಅದೇ ನಮಗೆ ಅಮೃತವೆಂದು ತಿಳಿಯಬೇಕು. ಈಗಲೂ ಕೂಡ ದೇವರು ಕೊಟ್ಟದ್ದು ನಮಗೆ ಕೊನೆಗೂ ದೊರಕಿತು ಅಂತ ಹೇಳಿದಾಗ ಅವರಿಗೆ ಸಮಾಧಾನ ಆಯಿತು. ರೇಣುಕಾದೇವಿಯೂ ಕೂಡ ತಾನೂ ಕೂಡ ತಪ್ಪು ಮಾಡಿದೆ ಎಂಬುದಾಗಿ ಮಹರ್ಷಿಗಳಲ್ಲಿ ಹೇಳ್ತಾಳೆ. V N Bhagwat, Barballi.